ತಮ್ಮದೇ ಸರ್ಕಾರದ ವಿರುದ್ಧ ಮತ್ತೆ rajukage ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ನನ್ನ ಕ್ಷೇತ್ರದಲ್ಲಿ ಸಮುದಾಯ ಭವನ, ಸಿಸಿ ರಸ್ತೆಗೆ ಅವಕಾಶ ಆಗ್ತಿಲ್ಲ, ನಮಗೆ ಅಧಿಕಾರಿಗಳು ಸ್ಪಂದನೆಯನ್ನ ಕೊಡ್ತಾ ಇಲ್ಲ. ಇನ್ನು ನನ್ನ ಅಸಮಾಧಾನ ವಾರದಲ್ಲಿ ಒಂದು ದಿನವಾದ್ರೂ ನಮಗೆ ಮಂತ್ರಿಗಳು ಸಿಗಬೇಕು, ಆದ್ರೆ ಸಿಗ್ತಾ ಇಲ್ಲ. ನಾನು ಶಾಸಕಾಂಗ ಸಭೆಯಲ್ಲಿ ನನ್ನ ನೋವನ್ನ ತೋಡ್ಕೊಂಡೆ, ಇದುವರೆಗೂ ನಮ್ಮ ಸಮಸ್ಯೆ ಕೇಳಿಲ್ಲ, ಹಣವನ್ನು ಕೊಟ್ಟಿಲ್ಲ. ಐಎಎಸ್ ರಾಜೇಂದ್ರ ಕಠಾರಿಯಾ ನನಗೆ ಅವಮಾನ ಮಾಡಿದ್ದಾರೆ, ಅವನ ಮೇಲೆ ದೂರು ಕೊಟ್ಟರೂ ಕ್ರಮ ಆಗಿಲ್ಲ. ಎಂಎಲ್ಎಗಿಂತ ಅಧಿಕಾರಿ ಹೆಚ್ಚಾಯ್ತಾ ಇವರಿಗೆ? ಯಾವ ಪುರುಷಾರ್ಥಕ್ಕೆ ನಾವು ಎಂಎಲ್ಎ ಆಗಿ ಇರಬೇಕು? ತಮ್ಮದೇ ಸಚಿವರ ವಿರುದ್ಧ ಶಾಸಕ rajukage ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಿನ್ನೆ ತಮ್ಮ ಕ್ಷೇತ್ರದಲ್ಲಿ ಸರ್ಕಾರದ ಕಾರ್ಯವೈಖರಿಯನ್ನ ಕಟುವಾಗಿ ಟೀಕಿಸಿದ್ರು ಕಾಂಗ್ರೆಸ್ನ ಶಾಸಕ rajukage. ಮತ್ತೆ ಇವತ್ತು ಬೆಂಗಳೂರಿನಲ್ಲಿ ಅದನ್ನ ಮುಂದುವರಿಸಿದ್ದಾರೆ. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ಅಧಿಕಾರಿಗಳು ಬೇಕು, ಪಕ್ಷದ ಶಾಸಕರು ಬೇಕಿಲ್ಲ ಅಂತ ಹೇಳಿ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ.
ನಾನು ನಿನ್ನೆ ಮಾತಾಡಿದ್ದು ಯಾರ ಮೇಲೆ ಆರೋಪ ಮಾಡಿಲ್ಲ, ಮುಖ್ಯಮಂತ್ರಿಗಳು ಆರೋಪ ಮಾಡಿಲ್ಲ, ಯಾರ ಮಂತ್ರಿಗಳ ಮೇಲೆ ಆರೋಪ ಮಾಡಿಲ್ಲ, ನನ್ನ ಮತಕ್ಷೇತ್ರಕ್ಕೆ ಅನುದಾನ ಬರ್ತಾ ಇಲ್ಲ ಅಂತ ಮಾಡಿಲ್ಲ. ನಾನು ನಿಮ್ಗೆ ಇದೇ ಈಗ ವಿಡಿಯೋ, ನಾನು ಮಾತಾಡಿದ ವಿಡಿಯೋ ತೋರಿಸಿದ್ ನಿಮಗೆ. ಆದರೆ ನನ್ನ ನೋವ ವ್ಯವಸ್ಥೆಗಳ ಬಗ್ಗೆ ನೋವಾಗಿದೆ. ನಾನು ಸೀನಿಯರ್ ಐದನೇ ಬಾರಿ ಎಮ್ ಎಲ್ ಎ ಸೀನಿಯರ್ ಇದ್ದು ನನಗೆ ಏನೇನು ವ್ಯವಸ್ಥೆಗಳು ಹೌದು, ಅದು ನಿನ್ನೆ ಹೇಳಿದ್ದಕ್ಕೂ ಇವತ್ತು ಅದಕ್ಕೆ ನಾನು ಬದ್ಧನಿದ್ದೀನಿ. ಒಂದು ಸಮುದಾಯ ಭವನಗಳನ್ನ ವಿಶೇಷ ಫಂಡದಲ್ಲಿ ಮುಖ್ಯಮಂತ್ರಿಗಳು ಕೊಟ್ಟಂತ ಇಪ್ಪತ್ತೈದು ಕೋಟಿಯಲ್ಲಿ ಹದಿಮೂರು ಕೋಟಿ ಸಮುದಾಯ ಭವನಗಳನ್ನು ಮತ್ತು ಹನ್ನೆರಡು ಕೋಟಿ ರಸ್ತೆಗಳನ್ನು ತಂದೆವು. ಆ ಲಿಸ್ಟ್ ಕಳಿಸಿದಾಗ ರಸ್ತೆದು ಜಲ್ಲಿ ರೋಡ್ ತಗೊಳ್ಳಿಕ್ಕೆ ಬರೋದಲ್ಲ, ಮೆಟ್ಲಿಂಗ್ ಮತ್ತು ಅಸ್ಫಾಲ್ಟ್ ಅಷ್ಟೇ ಮಾಡಬೇಕು. ಅಂದ್ರೆ ಇದ್ದಂಥ ರೋಡ್ಗಳನ್ನೇ ತಗೋಬೇಕು. ಹಳ್ಳಿ ಊಟ ನಮ್ಮಲ್ಲಿ ತೋಟಪಟ್ಟಿ ರಸ್ತೆಗಳು, ಜನ ವಸತಿ ರಸ್ತೆಗಳನ್ನು ತಗೋಬೇಕು, ಅದು ಬರೋದಲ್ಲ. ಇದು ನೋವಾಗೋದಲ್ಲ.